ಅವರು ಅದರಲ್ಲಿ ಒಂದು ರಂಗಸ್ವಾಮಿ ಅಂತ ಇರ್ತಾನೆ, ಒಂದರಲ್ಲಿ ಕುಮಾರ್ ಅಂತ ಇರ್ತಾನೆ, ಇಬ್ಬರು ಒಂದರಲ್ಲ, ಇಬ್ಬರು ಒಂದೇ ಬೂತಲ್ಲಿದ್ದಾರೆ.
ಫೋಟೋ ಒಂದೇನೆ, ಅಡ್ರೆಸ್ ಒಂದೇ, ಹಾಂ, ಫೋಟೋ ಒಂದೇ,
ಟೆರರಿಸ್ಟ್ನ ಎನ್ರೋಲ್ಮೆಂಟ್ ಮಾಡೋದು, ಫೋಟೋ ಒಂದೇ, ಅಡ್ರೆಸ್ ಬೇರೆ, ಈ ನಾಲ್ಕು ಕ್ರಾಸ್ ಒಂದೇ, ನಾಲ್ಕು ಕ್ರಾಸ್ ಚೇಂಜ್ ಅಷ್ಟೇ.
ಓಕೆ.
ಈ ಲೋಕನಾಯಕ್ ನಗರದಲ್ಲಿ ವಾಸ ಮಾಡ್ತಾ ಇದ್ದ. ಅವ್ರ ಮನೆಗೆ ಹೋಗಿ ನೋಡಿದ್ರೆ ನಮ್ಮ RSS ಅವ್ರ ಮನೆ ಅದು, ಅಲ್ಲೋಗಿ ವೋಟರ್ ID ಮಾಡಿಸ್ಕೊಂಡವನು.
ಹಾಂ ಹಾಂ ಹಾಂ
ಯಾರು ವೋಟರ್ ID ಮಾಡಿಕೊಟ್ಟಿದ್ದ ಅವನಿಗೆ? ಆಧಾರ್ ಕಾರ್ಡ್ ಮಾಡಿಕೊಟ್ಟಿದ್ದು ಯಾರು?
ಹ್ಞೂ
ಒಬ್ಬ ಟೆರರಿಸ್ಟು ಇವತ್ತು ಈ ಇದ್ರೊಳಗಡೆ ಇಟ್ಕೊಂಡು ಒಂದು ಆಧಾರ್ ಕಾರ್ಡ್ ಮಾಡಿಸ್ಕೊತಾನೆ, ಆಧಾರ್ ಕಾರ್ಡ್ ಇದು ಇಟ್ಕೊಂಡು ವೋಟರ್ ID ಮಾಡಿಸ್ಕೊತಾನೆ ಅಂತ ಹೇಳಿದ್ರೆ ವ್ಯವಸ್ಥೆ ಎಲ್ಲಿಗೆ ಹೋಗ್ತಾ ಇದೆ?
ಹ್ಞೂ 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 ಕರೆಕ್ಟು. ಅಲ್ಲ, ನೀವು ಹೇಳಿದ್ರೆ RSS ಅವರು ಮನೇಲಿ ಇದ್ರು ಅಂತ, BJP ಅವ್ರ ಕೈವಾಡ ಇದೆಯಾ?
ಇದನ್ನು ಹಾಂ ಅಲ್ಲಿ ಹೌದು ನೋಡಿ ಸರ್, ಒಂದು ಹೇಳ್ತೀನಿ ಕೇಳಿ ಸರ್, ಇದು ನಮ್ಮ ಕೈವಾಡ ಇದ್ದಿದ್ದರೆ BJP ಅವರೇನೋ ಸೇರಿಸಿದ್ರು, BJP ಅವರೇನೋ ಮಾಡಿದ್ರು ಅಂತಿದ್ದಿದ್ರೆ ನಾವ್ಯಾಕೆ ಅದನ್ನು ಕಂಡುಹಿಡಿಯುವಂಥ ಕೆಲಸ ಮಾಡ್ತಿದ್ವಿ?
ಹ್ಞೂ
ನಾವ್ಯಾಕೆ ಅದನ್ನು ಡಿಲೀಟ್ ಮಾಡಿಸುವಂಥ ಕೆಲಸ ಮಾಡ್ತಿದ್ವಿ?
ಹ್ಞೂ ಹ್ಞೂ ಹ್ಞೂ
ನಾವ್ಯಾಕೆ ಇಷ್ಟು ಯಾರು ಕಳ್ಳೋಟುಗಳಿತ್ತು ಅದನ್ನೆಲ್ಲ ಮಾಡ್ತಿದ್ವಿ? ಮತ್ತು ಯಾರು ನಮ್ಮ ಬಂಬು ಬಜಾರ್ ರಸ್ತೆಯಲ್ಲಿ ಆ ಸ್ಲಮ್ ಕ್ಲಿಯರ್ ಮಾಡಿಸಿದಂಥ ಸಂದರ್ಭದಲ್ಲಿ ಆ ವೋಟರ್ ID ಎಲ್ಲನೂ ಡಿಲೀಟ್ ಮಾಡಿಸಿ ಮತ್ತೆ ಅವ್ರು ಏನು ಹೊಸ್ದಾಗಿ ಸೇರ್ಕೊಂಡ್ರು ಕೆಸರೆಗೆ ಹೋಗಿದ್ರಲ್ಲ, ಅಲ್ಲಿ DCಗೂ ಕೂಡ ಪತ್ರ ಬರೆದಿದ್ದೀನಿ.
ಕರೆಕ್ಟ್, ಹೌದು, ಕರೆಕ್ಟ್. ಡಿಲೀಟ್ ಮಾಡಿಸಿ. ಹ್ಞೂ ಓಕೆ, ಆಲ್ರೆಡಿ ಇದ್ದಾರೆ.
ಇಲ್ಲಿರತಕ್ಕಂಥವರೆಲ್ಲ ನಿವಾಸಿಗಳು 252 ಮನೆ 300 ಮನೆಯವರು ಇಲ್ಲಿ ಡಿಲೀಟ್ ಮಾಡಿದ್ದೀವಿ ವೋಟರ್ IDನ.
ಹ್ಞೂ ಹಾಂ
ಅವ್ರಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟು ಅವ್ರಿಗೆ ವೋಟರ್ ID ಮಾಡಿಸ್ಕೊಟ್ಟು ಆಧಾರ್ ಕಾರ್ಡ್ ಮಾಡಿಸ್ಕೊಟ್ಟು ರೇಷನ್ ಕಾರ್ಡು ಕೂಡ ಮಾಡಿಕೊಡ್ಬೇಕು ಒಂದೇ ಕಡೆ ಅಂತೇಳಿ ನಾನು ಅವ್ರಿಗೆ ಶಿಫ್ಟ್ ಮಾಡಿಸಿದಾಗ DC ಅವ್ರಿಗೂ ಕೂಡ ಪತ್ರ ಬರೆದಿದ್ದೀನಿ, ಎಲೆಕ್ಷನ್ ಕಮಿಷನ್ಗೆ ಪತ್ರ ಬರೆದಿದ್ದೀನಿ.
ಹ್ಞೂ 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 ಓಕೆ.
ಅದೆಲ್ಲ ನಾನು ದಾಖಲಾತಿ ಸಮೇತ ಇದೆ, ನಾನು ಕೊಡ್ತೀನಿ. ಯಾಕೆಂದರೆ ಅಲ್ಲಿ ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಳಿ, ಅವ್ರಿಗೂ ಮತದಾರರ ಹಕ್ಕು ಸಿಕ್ಕಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಡಿಲೀಟ್ ಮಾಡಿದ್ಮೇಲೆ ಅವ್ರು ಬೇರೆ ಕಾನ್ಸ್ಟಿಟ್ಯೂನ್ಸಿ, ಚಾಮುಂಡೇಶ್ವರಿಗೆ ಕಾನ್ಸ್ಟಿಟ್ಯೂನ್ಸಿಗೆ ಹೋದ್ಮೇಲೆ ಅವ್ರಿಗಲ್ಲಿ ಅದು ಹಕ್ಕು ಸಿಕ್ಕಬೇಕು ಅಂತೇಳಿ ಅದನ್ನು ಮಾಡಿಸ್ಕೊಟ್ಟೆ.
ಹ್ಞೂ ಹ್ಞೂ ಹೌದು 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 ಹೌದು.
ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ ಅಂತ ಹೇಳಿದೆ, ಕೆಲವರೆಲ್ಲ ಮಾಡಿಸ್ಕೊಂಡ್ರು, ಕೆಲವರೆಲ್ಲ ಮಾಡಿಸ್ಕೊಳ್ಳಿಲ್ಲ.
ಹಾಂ ಹ್ಞೂ ಮಾಡಿಸ್ಕೊಳ್ಳ ಅದು.
ಕೆಲವರು ಒಂದು 30-40 ಜನ ಮತ್ತೆ ಬೊಂಬು ಬಜಾರ್ಗೆ ವಾಪಸ್ ಬಂದು ಬಾಡಿಗೆ ಮನೆಗೆ ಬಂದು ಅಲ್ಲೇ ವೋಟರ್ ID ಮಾಡಿಸ್ಕೊಳ್ಳುವಂಥ ಕೆಲಸ ಮಾಡಿದ್ರು.
ಹ್ಞೂ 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 ಹ್ಞೂ
ಕೆಲವರೆಲ್ಲ ಮನೆಗಳನ್ನೇ ಮಾರ್ಬಿಟ್ರು ಅಂತ ಏನೋ ವಿಷಯ ಬಂತು.
ಹ್ಞೂ ಹ್ಞೂ
ಮೂಲಭೂತ ಸೌಕರ್ಯಗಳಲ್ಲಿ ಸ್ವಲ್ಪ ಅಲ್ಲಿ ಮಾಡೋಕ್ಕಾಗ್ಲಿಲ್ವಲ್ಲ ಕೊನೆ ಹಂತದವರೆಗೆ ಅಂತ ಬೇಜಾರು ನನಗೂ ಇದೆ.
ಅನ್ನೋದು ಕರೆಕ್ಟ್. ಕೊನೆ ಕೊನೆ ಹಂತದಲ್ಲಿ ಮಾಡಿಸ್ಕೊಳ್ಳೋಣ.
ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿ ಅದನ್ನು ಕೂಡ ನಾನು ಮಾಡಿಸಿ ಕೊಟ್ಟೇ ಕೊಡ್ತೀನಿ, ಯಾವುದೇ ಕಾರಣಕ್ಕೂ ಅದು ಬಿಡೋದಿಲ್ಲ.
ಎಸ್, ಇರಲಿ ಸರ್. ಓಕೆ, ಇಲ್ಲ ಇಲ್ಲ.
ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿರೋದಕ್ಕೆ ನನಗೆ ಇವತ್ತೊಂದು ದಿನ ಕ್ಷೇತ್ರದ ಅಧ್ಯಕ್ಷನಾಗಿ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಆದರೆ ಇಷ್ಟೊಂದು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ನಮಗೆ ಈ ಒಂದು ಅಧ್ಯಕ್ಷನ ಸ್ಥಾನ ತಗೊಳ್ಳೋಕ್ಕೆ ಇಷ್ಟೊಂದು ಹೋರಾಟ ಮಾಡಬೇಕಾಗಿ ಬಂತಲ್ಲ ಅನ್ನೋದು, ಕಣ್ಣೀರು ಹಾಕುವಂಥ ಸಂದರ್ಭ ಬಂದ್ಬಿಡ್ತಲ್ಲ ಅನ್ನೋದು ಎಲ್ಲೋ ಒಂದು ಕಡೆ ಮನಸ್ಸಿಗೆ ಬೇಜಾರಿದೆ.
ಹ್ಞೂ ಹ್ಞೂ ಕಣ್ಣೀರು ಹಾಕ್ಬಿಡ್ಬೇಕಾಯ್ತಲ್ಲಪ್ಪ. ಹಾಂ, ಓಕೆ.
ಅದು ಇವತ್ತಿಗೂ ಕಾಡ್ತಾ ಇರ್ತದೆ ಅದು.
ಹಾಂ
ಮತ್ತು ಹಗಲು ರಾತ್ರಿ ಅಂದೇ ವಾಲ್ಪೇಪರ್ಗಳು ಕೊಟ್ಟಿದ್ರು, 3D ವಾಲ್ಪೇಪರ್ಗಳು.
ಹ್ಞೂ ಹ್ಞೂ
ರಾತ್ರಿ ಶುರು ಮಾಡಿದ್ರೆ, ಯಾಕೆಂದರೆ ಬೆಳಗ್ಗೆ ಜನಬಿಡಿ ಪ್ರದೇಶಗಳಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಆಗ್ತಾ ಇರಲಿಲ್ಲ ಕೆಲಸ.
ಹ್ಞೂ ಹ್ಞೂ ಹ್ಞೂ
ರಾತ್ರಿ ನಾವು 10 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಬೆಳಗಿನ ಜಾವ 5, 5:30 ತನಕನೂ ಆ ಸ್ಟಿಕ್ಕರ್ ಅಂಟಿಸುವಂಥ ಕೆಲಸ ಮಾಡ್ತಿದ್ವಿ ನಿರಂತರವಾಗಿ.
ಹೌದಾ? ಓಕೆ.
ಇಡೀ ನಮ್ಮ ತಂಡ, ಪಕ್ಷ ಪಕ್ಷ ಅಂತೇಳಿ.
ಪಕ್ಷ ಪಕ್ಷ ಪಕ್ಷ. ಹಾಂ ಹಾಂ ಮನೆ ಹಾಂ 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 ಹ್ಞೂ ಓಕೆ ಓಕೆ.
ಯಡಿಯೂರಪ್ಪನವ್ರು ಬರ್ತಾ ಇದ್ದಾರೆ, ಯಾವುದೋ ಗೋಡೆ ಬರಹ ಹಾಕಬೇಕು, 3D paint ಹಾಕಬೇಕು, ಅವ್ರದ್ದೊಂದು ಚಿತ್ರ ಬಿಡಿಸ್ಬೇಕು, ಹಿಂಗೆ ಹಿಂಗೆ ಅಂತ ಹೇಳಿದ್ರು. ಆರ್ಟಿಸ್ಟ್ಗಳನ್ನ ಕರ್ಕೊಂಬಂದು ಅದಕ್ಕೆ ಒಂದು 15,000 ದುಡ್ಡು ಕೊಟ್ಟು, ಇದೆಲ್ಲ ನಮ್ಮ ಸ್ವಂತ ಖರ್ಚುಗಳು, ಅದನ್ನು ಮಾಡುವಂಥ ಕೆಲಸ ಮಾಡಿ ಇಮಿಡಿಯೇಟಾಗಿ ರಾತ್ರಿನೇ ಬರೆಸಿ ಬೆಳಗ್ಗೆ ಯಡಿಯೂರಪ್ಪನವ್ರ ಕೈಲಿ ಉದ್ಘಾಟನೆ ಮಾಡಿಸುವಂಥ ಕೆಲಸವನ್ನು ಮಾಡಿರ್ತೀವಿ.
ಹ್ಞೂ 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 ಹ್ಞೂ
ಮತ್ತು ಕುದುರೆಮಾಳದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಕುದುರೆಮಾಳದ ಜಾಗ ಕೊಡೋಕ್ಕೋಸ್ಕರ ಸ್ಲಮ್ ಅವ್ರನ್ನೆಲ್ಲ ಕರೆದು ಅದಕ್ಕೊಂದು ಮನೆ ಕಟ್ಕೊಡ್ಬೇಕು ಅಂತೇಳಿ ನಿಮ್ಮ ಜೊತೆನೆ ಹೋರಾಟ ಮಾಡಿ, ಹೌದು ನಾಗೇಂದ್ರ ಅವರಿದ್ದರು.
ಹೌದು, ಕರೆಕ್ಟು, ಹೌದು. ನಾಗೇಂದ್ರ ಅವರು ಇದ್ದರು ಶಾಸಕರು. ಏನು ಎಲ್ಲಿ ತನಕ ಬಂತದು?
ಇವತ್ತು ಆ ಕೊಡುಗೆಗೆ ನಾಗೇಂದ್ರ ಅವರು ಮತ್ತು ಪ್ರತಾಪ್ ಸಿಂಹ ಅವರು ಇಬ್ಬರು ಒಟ್ಟಿಗೆ ನಿಂತ್ಕೊಂಡು ಅದಕ್ಕೆ ಒಂದು ಒಳ್ಳೆ ಕೆಲಸ ಮಾಡುವಂಥ ಕೆಲಸ ಮಾಡಿದ್ರು.
ಹ್ಞೂ ಈಗ ಜಾಗ ಏನಾಯ್ತದು?
ಜಾಗ ಆಗಿದೆ ಸರ್, ಅಪ್ರೂವಲ್ ಆಗಿದೆ.
ಹಾಂ
ಅದನ್ನು ತಿರ್ಚಿ ಯೂನಿವರ್ಸಿಟಿಯವರು ಕೊಡಬೇಕು ಅಂತೇಳಿ ಏನೇನೋ ವ್ಯತ್ಯಾಸಗಳನ್ನು ಮಾಡಿದ್ರು.
ಹ್ಞೂ ಹ್ಞೂ
ಏನು ಮಾಡಿದ್ರು ಆಗಲಿ, ಎರಡನೇ ಸಲನೂ ಕೂಡ ನನ್ನ ಕೈ ಏಟಾಗಿದ್ರು ಕೂಡ, ಫ್ರ್ಯಾಕ್ಚರ್ ಆಗಿದ್ರು ಕೂಡ ಶಾಲ ಹಾಕೊಂಡೋಗಿ ಅವ್ರಿಗೆ ಅಪ್ರೂವಲ್ ಮಾಡಿಸುವಂಥ ಕೆಲಸ ಮಾಡಿದೆ.
ಹ್ಞೂ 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 ಈಗ ಆಯ್ತಾ?
ಇವತ್ತು ಅವ್ರಿಗೆ ಇದೆ ಸರ್, ಪೌರ ಕಾರ್ಮಿಕರದೇ ಅದು.
ಪೌರ ಕಾರ್ಮಿಕರದಲ್ವ ಅದು? ಯಾಕಂದ್ರೆ ಅವರೆಲ್ಲ ಗುಡಿಸ್ಲಲ್ಲಿ ತಗಡು ಇದ್ರೊಳಗಡೆ ಎಲ್ಲ ಇದ್ದಾರೆ.
ಅದನ್ನು ಯಾರು ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ ಆಸ್ತಿನ.
ಎಸ್, ನಾವು ಅದಕ್ಕೆ ಹೋರಾಟ ಮಾಡಿ.
ಅದನ್ನೇನಾದ್ರು ಬೇರೆ ಥರ ಹೋರಾಟ ಮಾಡಿದ್ರೆ ನಾನು ಕೋರ್ಟ್ ಮುಖಾಂತರ ಕಾನೂನು ರೀತಿಯಲ್ಲೇ ಅವ್ರಿಗೆ ಜಾಗ ಕೊಡಿಸ್ತೀನಿ.
ಹ್ಞೂ ಓಕೆ. ಇದ್ರ ಮಧ್ಯದಲ್ಲಿ ಬೇರೆ ಏನೋ ಎಂಟ್ರಿ ಆಗಿತ್ತಲ್ಲ ಪಾಲಿಟಿಕ್ಸ್ ಒಳಗೆ ಆ ಜಾಗಕ್ಕೆ?
ಅದೇನು ಮಾಡೋದು 100ಕ್ಕೆ 100 ಭಾಗ ಆ ಜಾಗದಲ್ಲಿ ಯಾವುದೇ ಕಾರಣಕ್ಕೂ.
ಯಾಕೆ ನಾವೇ ಸುದ್ದಿ, ನಾವು ನೀವು ಸುದ್ದಿ ಮಾಡಿ ಇದು ಪೌರ ಕಾರ್ಮಿಕದೆ ಅಂತ ಅವನೇ ಕರ್ಕೊಂಡು ಹೋಗಿ ಎಲ್ಲ ಪ್ರಾಮಿಸ್ ಮಾಡಿ ಬಂದಿದ್ದೀವಿ.
ಹೌದೌದು ಹೌದು ಹೌದು ಸರ್. ನೋಡಿ, ನಮ್ಮ ರಾಜಕಾರಣಿಗಳೇ ಕೆಲವರು ಎಲ್ಲ ಶಾಮೀಲಾಗಿ ಆ ಜಾಗದಲ್ಲಿ ಆ ಜನಕ್ಕೆ ಬರಬಾರ್ದು, ಬಂದರೆ ಕಾಲೇಜು ಸ್ಕೂಲಿಗೆ ವ್ಯತ್ಯಾಸ ಆಗ್ತದೆ, ಕೆಲವು ದೇವಸ್ಥಾನಗಳಿಗೆ ತೊಂದರೆ ಆಗ್ತದೆ, ಈ ಥರದಂಥ ಪೌರ ಕಾರ್ಮಿಕರು ಬಂದರೆ ಅಂತ ಅಷ್ಟೊಂದು ಇದ್ರ ಮಟ್ಟದಲ್ಲಿ ನೋಡಿದ್ರು.
ಹ್ಞೂ ಹ್ಞೂ ಯಾಕೆ ಪೌರ ಕಾರ್ಮಿಕರು ಬಂದರೆ ಅಂತನಾ? ಅಷ್ಟೊಂದು ಕೀಳಂತನಾ?
ನಾನು ನನ್ನ ಕುಟುಂಬ ಸದಸ್ಯರಿಗೆ ಅನ್ಯಾಯ ಆಗ್ತಾಯಿದೆ ಅನ್ನೋ ರೀತಿಯಲ್ಲಿ ನಾನು ನಿಂತ್ಕೊಂಡು ಅವತ್ತೊಂದು ದಿನ ಹೋರಾಟ ಮಾಡಿ 100% ಸರ್, ನಮ್ಮ ಕುಟುಂಬದವ್ರು ಇದ್ದಂಗೆ ಅವರು.
ಆ ಜನಗಳನ್ನ ಅಷ್ಟು ಕೀಳಾಗಿ ನೋಡಿದ್ರು ಅಂತ. ಹ್ಞೂ ನೀವು ಆ ಕುಟುಂಬ ಅಂತ ಅನ್ಕೊಂಡಿದ್ದೀರ ಬಿಡಿ. ಹಾಂ, ಈ ಜಾಗ ಎಲ್ಲ ಹೆಂಗಿದೆ ಅದು?
ನನ್ನ ಯಾವುದೇ ಒಂದು ವಿಚಾರಕ್ಕೆ ಬಂದರೂ ಕೂಡ ನನ್ನ ಕುಟುಂಬದ ಸದಸ್ಯರಿದ್ದಂಗೆ ಅವರು.
ಹ್ಞೂ
ನನ್ನ ಅವ್ರ ಕೈ ಬಿಡೋದಿಲ್ಲ, ನಾನು ಅವ್ರನ್ನ ಕೈ ಬಿಡುವಂಥ ಮಾತೇ ಇಲ್ಲ. ಆದರೆ ಒಂದು ಮನಸ್ಸಿಗೆ ಬೇಜಾರಾಗ್ತದೆ ಏನಂದ್ರಪ್ಪ ಅಂದರೆ, ಅದೇ ನಿವಾಸಿಗಳು, ಅದೇ ಜನಾಂಗದವರು ಅದಕ್ಕೆ ಪಿತೂರಿಯನ್ನು
ಹ್ಞೂ ಪಾಲಿಟಿಕ್ಸು, ಹಾಂ, ಅದೇ ಪಾಲಿಟಿಕ್ಸು
ನಡೆಸಿ ಅದನ್ನು ಕ್ಯಾನ್ಸಲ್ ಮಾಡಿಸುವಂಥ ಕೆಲಸಕ್ಕೆ ಕೈ ಹಾಕ್ತಾರೆ ಅಂತ ಹೇಳಿದ್ರೆ ಮನಸ್ಸಿಗೆ ಎಷ್ಟು ಬೇಜಾರಾಗ್ತದೆ ಲೆಕ್ಕ ಹಾಕೊಳ್ಳಿ.
ಕೈ ಹಾಕ್ತಾರೆ. ಹೆಂಗಿರಬೇಕು ಪೌರಕ ಅಲ್ಲಿ ನಮ್ಮ ದೇಶದಲ್ಲಿ ಕಟ್ಟಕಡೆ ವ್ಯಕ್ತಿಗಳು ಅಂತ ಹೇಳ್ತಾರೆ, ಅಂತ ಕಟ್ಟಕಡೆ ವ್ಯಕ್ತಿಗಳೇ ಪಾಲಿಟಿಕ್ಸ್ ಮಾಡಿಬಿಟ್ರೆ ಹಿಂಗೆ.
ಹೌದು, ಸತ್ಯ. ನೋಡಿ, ಇವತ್ತು ನಾವು ಮೈಸೂರು ಸುಂದರಿ ನಗರಿ ಈ ಜಾಗದಲ್ಲಿ ಇತ್ಕೊಂಡು ನಾವು ಸ್ಲಮ್ಗಳು ನಮ್ಮ ಇಡೀ ಸಿಟಿ ಪ್ರದೇಶಗಳಲ್ಲಿ ಇವತ್ತಿಗೂ ಇದೆ ಅಂತಂದರೆ ನಮಗೆ ಅವಮಾನ ಅಲ್ವ ಸರ್ ಅದು?
ಹಾಂ ಹ್ಞೂ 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 ಅವಮಾನ ಅಲ್ವಾ?
ಇವತ್ತು ನೋಡಿ, ಆ ರೈಲ್ವೆ ಟ್ರ್ಯಾಕ್ ಪಕ್ಕ ಅಕ್ಕಪಕ್ಕ ಇದ್ದರು, ಏನಾದರೂ ಹಾವುಗಳು, ಅಷ್ಟೊಂದು ಹಾವುಗಳಿದ್ವು ಕ್ಲೀನ್ ಮಾಡಿಸಿದ ಸಂದರ್ಭದಲ್ಲಿ.
ಹ್ಞೂ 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 ಹೌದು ಹೌದು ಹೌದು.
ರೈಲ್ವೆ ಟ್ರ್ಯಾಕು ಡೈಲಿ ಟ್ರೈನ್ ಹೋದರೆ ಮಕ್ಳುಗಳು ಬೆಚ್ಚುತ್ತವೆ.
ಹ್ಞೂ ಹ್ಞೂ
ಯಾವ್ದಾದ್ರು ಮಳೆಗಳೇ ಬಂದಂಥ ಸಂದರ್ಭದಲ್ಲಿ ಸ್ಲೈಡಿಂಗ್ ಕುಸ್ತೋಗಿದೆ, ಎಷ್ಟೋ ಸಲ ಮರಗಳು ಬಿದ್ದೋಗಿದೆ, ಎಷ್ಟೋ ಜನಕ್ಕೆ ಪ್ರಾಣಹಾನಿಯಾಗುವಂಥ ಸಂದರ್ಭಗಳು ಎಷ್ಟೋ ಸನ್ನಿವೇಶ ಇತ್ತು.
ಹೌದು, ಯಾವಾಗ ಕುಸ್ತೋಗುತ್ತೋ ಆಗಿದೆ. ಹಾಂ, ಮಣ್ಣೆಲ್ಲ ತುಂಬಿಕೊಂಡಿದೆ. ಹ್ಞೂ ಹೌದು ಹೌದು. ಹ್ಞೂ
ಅಲ್ಲಿ ಪರ್ಮನೆಂಟಾಗಿ ಮನೆ ಕಟ್ಟಿಸ್ಕೊಡ್ತೀವಿ ಅಂತಲೇ, ಅದು ರೈಲ್ವೆ ಬಫರ್ ಝೋನು, ಅಲ್ಲಿ ಯಾವುದೇ ರೀತಿಯ ಕಟ್ಟಡ ಕಟ್ಟೋಕ್ಕಾಗೋದೇ ಇಲ್ಲ.
ಬಫರ್ ಝೋನ್, ಕರೆಕ್ಟ್ ಕರೆಕ್ಟ್.
ಅವ್ರಿಗೆ ಕೆಲವು ಲೀಡರ್ಗಳು ಮಂಕು ಬುದ್ಧಿ ಎರಚಿ ನಮ್ಗೆ ಇಲ್ಲೇ ಮಾಡ್ಕೊಡ್ತೀವಿ, ನಿಮ್ಗೆ ಏನೋ ಮಾಡ್ಕೊಡ್ತೀವಿ ಅಂತೇಳಿ ಹೋಗಿರ್ತದೆ.
ಹ್ಞೂ ಆ ಲೀಡರ್ಗಳಿಗೂ ಏನೋ ಹೋಗಿರುತ್ತೆ ಬಿಡಿ, ಸುಮ್ಮನೆ ಅವೆಲ್ಲ.
ಅದನ್ನು ಇಲ್ಲಿವರೆಗೂ ಮಾಡ್ಕೊಂಡು ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ಬಿಟ್ರೆ ನಿಮಗೆಲ್ಲ ಇಲ್ಲಿ ಮನೆ ಆಗ್ಬಿಡ್ತಾ ಇತ್ತು, BJP ಅವ್ರು ಹಿಂಗೆ ಮಾಡ್ಬಿಟ್ರು ಅಂತ ಹೇಳಿದ್ರು.
ಹಾಂ, ಈಗ ಬಂತಲ್ಲ,
ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷ ಆಯಿತು, ಯಾಕಲ್ಲಿ ಮನೆ ಕಟ್ಟಲಿಲ್ಲ?
ಆಗಲಿಲ್ಲ ಈಗಲೂ.
ಯಾಕಲ್ಲಿ ರೈಲ್ವೆ ಟ್ರ್ಯಾಕ್ ಆಗ್ತಾಯಿದೆ? ಯಾಕೆ ಅಂತಂದರೆ ರೈಲ್ವೆ ಅವ್ರ ಜಾಗ, ರೈಲ್ವೆ ಜಾಗದಲ್ಲಿ ಬಫರ್ ಝೋನಲ್ಲಿ ನೀವು ಹೆಂಗೆ ಕಟ್ಬಿಡ್ತೀರಾ?
ಬಫರ್ ಝೋನ್ ಅದು. ಹೌದು. ಹ್ಞೂ ಹ್ಞೂ ಅಂದರೆ ಅಲ್ಲಿ
ಕಟ್ಟಕ್ಕೆ ಸಾಧ್ಯ ಇಲ್ಲ. ಕೊನೆಗೆ ಆ ಕೆಸರಲ್ಲಿರ್ತಕ್ಕಂಥ ಮನೆಗಳು ಇವ್ರಿಗೆ ಸಿಗದೆ ಹೋಗ್ಬಿಡ್ತದೆ ಅನ್ನೋ ಒಂದೇ ಕಾರಣಕ್ಕೆ ಇವ್ರು ಇವತ್ತು ಬೇಜಾರು ಮಾಡ್ಕೋಬೋದು, ನಾಳೆ ದಿನ ಸತ್ಯಾಂಶ ಗೊತ್ತಾದಾಗ ಅವ್ರಿಗೆ ಗೊತ್ತಾಗೇ ಆಗುತ್ತೆ.
ಹ್ಞೂ ಗೊತ್ತಾಗೋದು.
ಇವತ್ತೊಂದು ದಿನ ಅವತ್ತೊಂದು ದಿನ ಗೊತ್ತಾದಾಗ ಯಾರು ಒಳ್ಳೆ ಕೆಲಸ ಮಾಡ್ದಪ್ಪ ಅಂತ ಅನ್ಕೊಳ್ಳಿ ಅಂತೇಳಿ ದೇವ್ರು ಮೆಚ್ಚುವಂಥ ಕೆಲಸನ ಅವತ್ತು ಆ ಸ್ಲಮ್ಗಳನ್ನೆಲ್ಲ ಕ್ಲಿಯರ್ ಮಾಡಿಸಿ, ಆ ಜಾಗನ ಕ್ಲೀನ್ ಮಾಡಿಸಿ, ಅಷ್ಟು ಜನನ್ನು ಕರ್ಕೊಂಡೋಗಿ, ಆ ಮನೆ ವ್ಯವಸ್ಥೆ ಸರಿ ಇರಲಿಲ್ಲ ಕೆಸರಲ್ಲಿ.
ಹ್ಞೂ ಹ್ಞೂ ಮಾಡ್ದಪ್ಪ. ಹಾಂ ಹ್ಞೂ ಹೌದು, ಕ್ಲೀನ್ ಮಾಡಿಸಿ. ಹ್ಞೂ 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 ಮೂಲಭೂತ ಸೌಲಭ್ಯಗಳು ಜಾಸ್ತಿ ಇರಲಿಲ್ಲ.
ಅವತ್ತೊಂದು ದಿನ ನಮ್ಮ ಶಾಸಕರಾದ ನಾಗೇಂದ್ರನವರು ಹೌದೌದು, ಮೂಲಭೂತ ಸೌಕರ್ಯಗಳೆಲ್ಲ ಕೆಲವರು ಕಿಟಕಿನೇ ಬಿಚ್ಕೊಟ್ಟೋಗ್ಬಿಟ್ಟಿದ್ರು ಅಲ್ಲಿ ಬಿಲ್ಡಿಂಗಲ್ಲಿ, ಅದನ್ನೆಲ್ಲ ಮಾಡಿಸಿ ಲೈಟ್ಗಳಿರಲಿಲ್ಲ, ನೀರು ಬರ್ತಾ ಇರಲಿಲ್ಲ.
ಹ್ಞೂ ಹೌದು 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 ಹೌದು. ಲೈಟ್ಗಳಿರಲಿಲ್ಲ, ನೀರುಗಳು ಬರ್ತಿರ್ಲಿಲ್ಲ ಸರಿಯಾಗಿ.
ಅದಕ್ಕೆಲ್ಲ ಬೋರ್ವೆಲ್ ಹಾಕ್ಸುವಂಥ ಕೆಲಸ ಮಾಡಿ, ಲೈಟ್ ಮಾಡಿಸುವಂಥ ಕೆಲಸ ಮಾಡಿ, ರಿಪೇರಿ ಮಾಡಿಸಿ, ಕಿಟಕಿ ಬಾಗಿಲೆಲ್ಲ ಹಾಕ್ಸಿ ಅವತ್ತು ಸಂದರ್ಭದಲ್ಲಿ ಶಾಸಕರಾದ ನಾಗೇಂದ್ರನವರು, ಮತ್ತು ಆ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದಂಥ ಜಿ ಟಿ ದೇವೇಗೌಡರು, ಮತ್ತು ನಮ್ಮ ಸಂಸದರಾದ ಪ್ರತಾಪ್ ಸಿಂಹ ಅವರು ಒಂದು ದೃಢವಾದ ನಿರ್ಧಾರ ತಗೊಂಡು ಅಷ್ಟೂ ಜನನೂ ಅಲ್ಲಿ ನಿಂತು ಕೆಲಸವನ್ನು ಮಾಡಿ ಅದನ್ನೆಲ್ಲ ಸ್ವಚ್ಛತೆ ಮಾಡಿ ಅಲ್ಲಿ ವಾಸಿಸ್ಬೋದು ಅನ್ನೋ ವ್ಯವಸ್ಥೆ ಮಾಡಿದ್ಮೇಲೆ ಇವ್ರನ್ನೆಲ್ಲ ಕರ್ಕೊಂಡೋಗಿ ಒದಗಿಸಿ ಈ ಜನಗಳನ್ನೆಲ್ಲ ಕರ್ಕೊಂಡೋಗಿ ಅವ್ರಿಗೆ ಅಲ್ಲಿ ಶಿಫ್ಟ್ ಮಾಡಿಸುವಂಥ ಕೆಲಸವನ್ನು ನಾವು ಮಾಡಿದ್ವಿ.
ಹ್ಞೂ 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 ಹೌದಾ? ಹಾಂ. ಹ್ಞೂ. ಓಕೆ, ಎಲ್ಲ ಸೌಲಭ್ಯಗಳನ್ನ ಒದಗಿಸ್ಬಿಟ್ಟು. ಹಾಂ ಹಾಂ. ಈಗ ಅಲ್ಲಿದ್ದಾರಾ?
100% ಎಲ್ಲರೂ ಅಲ್ಲಿ ಹೋಗಿದ್ದಾರೆ.
ಹಾಂ, ಚೆನ್ನಾಗಿದ್ದಾರಾ?
ಇವತ್ತು ಎಲ್ಲ ಸ್ಲಮ್ಮು ಕ್ಲಿಯರ್ ಆಗಿದೆ.
ನೆಕ್ಸ್ಟ್ ವಿಸಿಟ್ ಮಾಡೋಣ ಅವರನ್ನು ಕೂಡ.
100ಕ್ಕೆ 100 ಭಾಗ ಹೋಗೋಣ ಸರ್. ಕೆಲವು ಎಲ್ಲ ವೋಟರ್ ID ಮಾಡಿಸೋದ್ರಿಂದ ಹಿಡಿದು ರೇಷನ್ ಕಾರ್ಡಿಂದ ಹಿಡಿದು ಪ್ರತಿಯೊಂದಕ್ಕೂ ಲೆಟ್ರ್ ಬರ್ತಿದ್ದೀನಿ.
ಅವ್ರಿಗೆಲ್ಲ ವೋಟರ್ ID ಎಲ್ಲ ಇದೆ. ಹ್ಞೂ ಹ್ಞೂ ಹ್ಞೂ
ಅಧಿಕಾರಿಗಳು ಹೋಗಿದ್ದಾರೆ. ಅವಾಗ ಎಲ್ಲಿ ಅಲ್ಲಿ ಮಾಡಿಬಿಟ್ರೆ ತಿರ್ಗಾ ಮನೆ ಆಗುತ್ತಂತೆ, ಅಲ್ಲಿ ಇಲ್ಲಿ ಮಾಡಿಸ್ಕೊಳ್ಳೋದು ಬೇಡ ಅಂತ ಎಷ್ಟೋ ಜನ ಇವತ್ತಿಗೂ ಎದುರ್ಕೊಂಡು ಕೆಲಸ ಮಾಡ್ಕೊಂಡಿಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ.
ನೋಡೋಣ ಅಲ್ಲೇನೋ ಕಟ್ಸೋಕ್ಕಾಗತ್ತಾ, ಯಾರು ಮಾತು ಕೊಟ್ಟಿದ್ರು ಎಲೆಕ್ಷನ್ ಸಂದರ್ಭದಲ್ಲಿ ಇಲ್ಲೇ ನಿಮಗೆ ಮನೆ ಕಟ್ಟಿಸ್ಕೊಟ್ಬಿಡ್ತೀವಿ ಅಂತ.
ಓಕೆ. ಹಾಂ ಹಾಂ.
ನಾನು ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ.
ಓಕೆ, ಖಂಡಿತ.
ಆ ರೈಲ್ವೆ ಬಫರ್ ಝೋನಲ್ಲಿ ಮನೆ ಕಟ್ಟಲಿ, ಅವ್ರಿಗೆಲ್ಲ ಒದಗಿಸ್ಕೊಡ್ಲಿ.
ಹಾಂ ಹಾಂ. ಹ್ಞೂ ಹ್ಞೂ. ಅದು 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 ಕೇಂದ್ರ ಸರ್ಕಾರದ್ದು.
ಅವಾಗ ಗೊತ್ತಾಗತ್ತೆ ಸತ್ಯ ಯಾರ್ದು ಸುಳ್ಳು ಯಾರ್ದು ಅಂತ ಗೊತ್ತಾಗತ್ತೆ.
ಹಾಂ ಹಾಂ.
ಅವಾಗ ಕೆಲವು ಮೂಲಭೂತ ಸೌಕರ್ಯಗಳನ್ನ ಇವತ್ತಿಗೂ ಅಲ್ಲಿ ಒದಗಿಸೋಕ್ಕಾಗಿಲ್ಲ.
ಹ್ಞೂ ಹ್ಞೂ.
ಕಾರಣಾಂತರದಿಂದ ಏನಪ್ಪ ಅಂತಂದರೆ ಚಾಮುಂಡೇಶ್ವರಿ ಗ್ರಾಮಾಂತರಕ್ಕೆ ಸೇರುತ್ತದೆ, ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಬರುತ್ತೆ.
ಕ್ಷೇತ್ರಕ್ಕೆ ಬರುತ್ತೆ. ಹಾಂ.
ಇನ್ನೂ ಕಾರ್ಪೊರೇಷನ್ ಹ್ಯಾಂಡ್ ಓವರ್ ಆಗಿಲ್ಲ.
ಆಗಿಲ್ಲ.
ದಿನನಿತ್ಯ ಅವ್ರಿಗೆ ಮನೆ ಕಸ ಎತ್ಕೊಂಡು ಹೋಗೋಕೆ ಯಾರೂ ಬರ್ತಾ ಇಲ್ಲ, UGD clean ಮಾಡೋಕ್ಕೆ ಯಾರೂ ಬರ್ತಾ ಇಲ್ಲ, ಅಲ್ಲಿ ಯಾವುದೋ ಸತ್ತೆ ಹೊಡೆಯುವಂಥ ಕೆಲಸ ಆಗ್ತಾ ಇಲ್ಲ.
ಬರುತ್ತೆ. ಹ್ಞೂ ಹ್ಞೂ ಹ್ಞೂ. ಅಲ್ಲದು ಪಂಚಾಯತಿ ಸೇರಲ್ವ ಅದು?
ಕೆಲವು ಪಂಚಾಯತಿಗೆ ಸೇರುತ್ತೆ, ಹ್ಯಾಂಡ್ ಓವರ್ ಆಗಬೇಕು. ಹ್ಯಾಂಡ್ ಓವರ್ ಮಾಡಿಸುವಂಥ ಎಲ್ಲ ಕೆಲಸ ಮಾಡಿದೆ. ಹ್ಯಾಂಡ್ ಓವರ್ ಆಗಬೇಕಂದ್ರೆ ಇವರೆಲ್ಲ ವೋಟರ್ ID ಮಾಡಿಸ್ಕೋಬೇಕು, ಆಮೇಲೆ ಎಲ್ಲರೂ ರೇಷನ್ ಕಾರ್ಡ್ ಚೇಂಜ್ ಮಾಡಿಸ್ಕೋಬೇಕು, ಮತ್ತು ಇನ್ನೂ ಮಾಡಿಸ್ಕೊಂಡಿಲ್ಲ ಆಧಾರ್ ಕಾರ್ಡ್ ಮಾಡಿಸ್ಕೋಬೇಕು, ಇನ್ನೂ ವೇಟ್ ಮಾಡ್ತಾವ್ರೆ ಇಲ್ಲೆಲ್ಲೋ ಮನೆ ಆಗುತ್ತೆ ಅಂತ.
ಮತ್ತೆ ಹಾಂ, ಮಾಡಿಸ್ಕೊಂಡಿಲ್ಲ, ಇನ್ನೂ ವೇಟ್ ಮಾಡ್ತಾ ಇದ್ದಾರೆ. ಯಾರೋ ಹೇಳಿರ್ತಾರಲ್ಲ ಹಿಂಗೆ.
ಈ ಇಷ್ಟು ಕೆಲಸನ ಅವ್ರು ಮಾಡ್ಕೊಳ್ಳಿ ಸರ್.
ಹಾಂ ಹಾಂ ಹಾಂ.
ಮೊದಲನೇದಾಗಿ Aadhaar card, voter ID, ration card ಇಷ್ಟನ್ನು ಮಾಡಿಸ್ಕೊಂಡು ಅವರು ವ್ಯವಸ್ಥಿತವಾಗಿ ಎಲ್ಲ ಡಾಕ್ಯುಮೆಂಟ್ ರೆಡಿ ಮಾಡ್ಕೊಂಡು ಕೊಡಲಿ.
ಹ್ಞೂ. ಕರೆಕ್ಟ್. ಹ್ಞೂ. ನಾವು ಇದೀವಿ ಅನ್ನೋಕ್ಕೊಂದು ಅಥೆಂಟಿಕೇಟ್ ಅದು.
ನಾವು ಇದೀವಿ ಅನ್ನೋದಕ್ಕೆ ಒಂದು ಡಾಕ್ಯುಮೆಂಟ್ ಅವರು ಕೊಟ್ಟರೆ ಅವರು ಪಂಚಾಯತಿಯವರು ಅದನ್ನು ಅಷ್ಟು ಹ್ಯಾಂಡ್ ಓವರ್ ತಗೊಂಡು ಪಂಚಾಯತಿಯವರು ಇದೆಲ್ಲನೂ ಮೇಂಟೆನೆನ್ಸ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ.
ಹೌದು. ಹಾಂ. ಹ್ಞೂ. ಮಾಡ್ತಾರೆ.
ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೆಲ್ಲ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ಯಾರ ಮಾತಿಗೂ ಕಿವಿ ಕೊಡಬೇಡಿ.
ಪ್ಲೀಸ್.
ಇವೆಲ್ಲ ದಾಖಲಾತಿಗಳನ್ನ ಮಾಡ್ಕೊಂಡು ನಿಮ್ಮ ಇರೋ ಜಾಗಕ್ಕೇ ಒಂದು ರೇಷನ್ ಅಂಗಡಿ ಬರ್ತದೆ, ಸೊಸೈಟಿ ಬರ್ತದೆ, ಆರೋಗ್ಯ ಕೇಂದ್ರ ಬರ್ತದೆ, ಅಂಗನವಾಡಿ ಬರ್ತದೆ, ಎಲ್ಲದೂ ಕೂಡ ವ್ಯವಸ್ಥೆ ಇದೆ ಸಮುದಾಯ ಭವನದಲ್ಲಿ. ಸಮುದಾಯ ಭವನವೂ ಕೂಡ ನಿಮಗಿದೆ, ಎಲ್ಲ ಮೂಲಭೂತ ಸೌಕರ್ಯಗಳು ಸಿಗುತ್ತೆ. ದಯವಿಟ್ಟು ಎಲ್ಲ ದಾಖಲಾತಿಗಳನ್ನ ಮಾಡ್ಕೊಂಡು ಇನ್ನು ಮುಂದಿನ ದಿನಗಳಲ್ಲಿ ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಆದಂಥ ಸಂದರ್ಭದಲ್ಲಿ ನಿಮ್ಮದು ನಗರ ಪಾಲಿಕೆ ಒಳಪಡುತ್ತೆ, ಮೇಂಟೆನೆನ್ಸ್ ಆಗುತ್ತೆ. ದಯವಿಟ್ಟು ಎಲ್ಲ ದಾಖಲಾತಿಗಳನ್ನ ಸರಿ ಮಾಡ್ಕೊಳ್ಳಿ. ಯಾರೇ ಏನೇ ಹೇಳಿದ್ರು 100 ಸಲ ಅದನ್ನು ಯೋಚನೆ ಮಾಡಿ, ಸತ್ಯ ಯಾವುದು ಸುಳ್ಳು ಯಾವುದು ಅಂತೇಳಿ. ಇವತ್ತು ಆಲ್ರೆಡಿ ಡೆವಲಪ್ಮೆಂಟ್ ವರ್ಕು ರೈಲ್ವೆ ಅವ್ರು ಮಾಡ್ತಾಯಿದ್ದಾರೆ, ನೋಡ್ತಾ ಇದ್ದೀರಿ. ಆ ಜಾಗದಲ್ಲಿ ಕಟ್ಟಕ್ಕೆ ಸಾಧ್ಯ ಇದೆಯಾ?
ಅಲ್ಲೋಗಿ ಮನೆ ಕಟ್ಟೋಕ್ಕಾಗತ್ತಾ?
ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ಈಗಲಾದರೂ ಎಚ್ಚೆತ್ಕೊಂಡು ಎಲ್ಲ ದಾಖಲಾತಿಗಳನ್ನ ಮಾಡ್ಕೊಳ್ಳಿ. ನಾವು ಯಾವತ್ತೂ ನಿಮ್ಮ ಪರ ಇದ್ದೀವಿ, ನಿಮ್ಮ ಪರ ಇರ್ತೀವಿ. ಅಲ್ಲಿ ಬಂದು ನಿಮ್ಗೆ ಏನೇನು ಮೂಲಭೂತ ಸೌಕರ್ಯ ಬೇಕು ಅಷ್ಟನ್ನು ಕೂಡ ಮಾಡಿಕೊಡ್ತೀವಿ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ಹೌದು.
ಎರಡನೇದು, ನಮ್ಮ ಕುದುರೆಮಾಳದ ನಿವಾಸಿಗಳಿಗೆ ಹೇಳ್ತೀನಿ. ಯಾರೋ ಹೇಳ್ತಾರಂತೆ ಯೂನಿವರ್ಸಿಟಿಗೆ ಆಗೋಯ್ತು ಈ ಜಾಗ ಸುಮ್ಮನೆ ಖಾಲಿ ಬಿಡೆ, ಏನೂ ಆಗಿಲ್ಲ ನೋಡಿ, ಹಿಂಗೆ ಐತೆ ಹಿಂಗೆ ಐತೆ ಅಂತ.
ಹ್ಞೂ ಹ್ಞೂ ಹ್ಞೂ.
ನೀವು ಅಧಿಕಾರಕ್ಕೆ ಬಂದ ಮೇಲೆ ಕಾಂಗ್ರೆಸ್ ಅವರು 2.5 ವರ್ಷ ಆಯಿತು, ನಾವು ಅಟ್ಲೀಸ್ಟ್ ಜಾಗನಾರು ಅಪ್ರೂವಲ್ ಮಾಡಿಕೊಟ್ಟಿದ್ದೀವಿ. ಅವ್ರಿಗೆ ಏನಾರು ಒಂದು ಮನೆ ಕಟ್ಸ್ಕೊಡುವಂಥ ಕೆಲಸ ಏನಾದ್ರು ಕಾಂಗ್ರೆಸ್ ಸರ್ಕಾರ ಮಾಡ್ತಾ?
ಈ ಸರ್ಕಾರ ಏನಾರು ಮಾಡಿದೆಯಾ?
ಹ್ಞೂ
ಅದನ್ನು ನೀವು ಅಬ್ಸರ್ವ್ ಮಾಡಬೇಕು. ಇವತ್ತು ಕೂಡ ಅದನ್ನು ಯೂನಿವರ್ಸಿಟಿಗೆ ಬದಲಾವಣೆ ಮಾಡಿ ಯೂನಿವರ್ಸಿಟಿಗೆ ಕೊಡುವಂಥ ಕೆಲಸವನ್ನು ಮಾಡಿದ್ರು. ಇದೇ ಗ್ರಾಮದವ್ರನ್ನ ಕರ್ಕೊಂಡು, ಇದೇ ಸಂಸದರಾದ ಪ್ರತಾಪ್ ಸಿಂಹ ಅವ್ರನ್ನ ಕರ್ಕೊಂಡೋಗಿ, ಅದಕ್ಕೂ ಫೋಟೋ ವಿಜುವಲ್ ಕೊಡ್ತೀನಿ ನಿಮಗೆ. ಕಮಿಷನರ್ ಹತ್ರ ಮಾತಾಡಿ 2 ಬಾರಿ ಅವ್ರಿಗೆ ಅಪ್ರೂವಲ್ ಆಗಿರೋದು, 2 ಬಾರಿ ಅಪ್ರೂವಲ್ ಆದರೂ ಕೂಡ ನೀವು ಅದನ್ನು ಬೇರೆಯವ್ರಿಗೆ ಹಸ್ತಾಂತರ ಮಾಡುವಂಥ ಕೆಲಸ ಮಾಡ್ತಾಯಿದ್ದೀರಿ ಅಂದರೆ ನಿಮ್ಮ ಮೇಲೆ ಕಾನೂನು ಹೋರಾಟ ಮಾಡಿ ಸಸ್ಪೆಂಡ್ ಮಾಡಿಸುವಂಥ ಕೆಲಸ ಮಾಡಬೇಕಾಗ್ತದೆ. ಈ ಕೂಡಲೇ ಎಚ್ಚೆತ್ಕೊಂಡು ಏನು ಪೌರ ಕಾರ್ಮಿಕರಿಗೆ ಕೊಟ್ಟಿದ್ದೀರಿ ಜಾಗನ, ಆ ಪೌರ ಕಾರ್ಮಿಕರಿಗೆ ಹ್ಯಾಂಡ್ ಓವರ್ ಮಾಡಬೇಕು. ಸ್ಲಮ್ ಬೋರ್ಡಿಂದ ಅದಕ್ಕೆ ಮನೆ ಕಟ್ಸ್ಕೊಡುವಂಥ ಕೆಲಸನ ನಾನು ಮಾಡ್ತೀನಿ ಅಂತೇಳಿ ಸಂಸದ ಪ್ರತಾಪ್ ಸಿಂಹ ಅವರು ಈಗ ಒಂದು 15 ದಿನದ ಹಿಂದೆ ಹೇಳಿದ್ದಾರೆ.
ಎಸ್, ಹೇಳಿದಾರಾ? ಓಕೆ. ಅಲ್ಲ, ದಾಖಲೆ ಎಲ್ಲ ಹಸ್ತಾಂತರ ಮಾಡಿದ್ಮೇಲೆ ಪೌರ ಕಾರ್ಮಿಕನ ಊರುಗಳು ಇಟ್ಕೊಳಕ್ಕೆ ಅಷ್ಟೊಂದು ಅವಮಾನನ ಇವರಿಗೆ?
ಅವರು ಏನು ಮಾಡಿದ್ದಾರೆ, ಸರ್ಕಾರ ಇಲ್ಲದಂಥ ಸಂದರ್ಭದಲ್ಲಿ ಇವ್ರು ಯಾರು ಹೋಗದಂಥ ಸಂದರ್ಭದಲ್ಲಿ ಮೂಡಾಗರಣಗಳು ಇವೆಲ್ಲ ನಡೀತಲ್ಲ, ಆ ಬಿಸಿ ಒಳಗಡೆ ಇವರು ಒಂದು ಮೀಟಿಂಗ್ ಮಾಡಿ ಆ ಕೊಟ್ಟಿರೋದನ್ನು ರದ್ದು ಮಾಡಿ, ಯಾವ ಥರ ರದ್ದು ಮಾಡಿದ್ದಾರೆ ಅಂದರೆ, ಇವ್ರು ಇನ್ನೂ ಯಾವುದೋ ದುಡ್ಡು ಕಟ್ಟಕ್ಕೆ ಕೇಳಿದ್ವಿ, ಇವ್ರು ಯಾವುದೋ ದುಡ್ಡು ಕಟ್ಟಿಲ್ಲ ಆದ್ದರಿಂದ ರದ್ದು ಮಾಡಿದ್ವಿ ಅಂತ.
ಹಾಂ ಹಾಂ ಹ್ಞೂ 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 ಓಕೆ, ದುಡ್ಡು ಕೊಡಬೇಕಾ?
ದುಡ್ಡು ಕೊಟ್ಟಕ್ಕೆ ನೀವೇನಾದ್ರು ನೋಟಿಸ್ ಕೊಟ್ಟಿದ್ದೀರಾ? ಸ್ಲಮ್ ಬೋರ್ಡಿಂದ ನಿಮ್ಗೊಂದು ಲೆಟ್ರ್ ಕಳಿಸಿದ್ದಾರೆ, ನೀವು ಇದಕ್ಕೇನು ವೆಚ್ಚ ಆಗುತ್ತೆ ಅದನ್ನು ನಮ್ಗೆ ಹೇಳಿ ನಾವು ಭರಿಸ್ತೀವಿ ಅಂತ ಹೇಳಿದ್ದಾರೆ.
ಹಾಂ, ಹೇಳಿದ್ರಾ?
ಅವ್ರಿಗೆ ರಿಪ್ಲೈ ಸ್ಲಮ್ ಬೋರ್ಡ್ ಅವ್ರಿಗೆ ಕೊಟ್ಟಿದ್ದಾರೆ, ಲೆಟ್ರ್ ಕೊಟ್ಟಿದ್ದಾರೆ, ಅದು ನಾವೇ ಭರಿಸ್ತೀವಿ ಸರ್ಕಾರದಿಂದ ಮಾಡ್ತೀವಿ.
ಸ್ಲಮ್ ಬೋರ್ಡವರೇ ಕೊಡ್ತಾರೆ ಅದಕ್ಕೆ. ಹಾಂ, ಅಂದರೆ ಅವ್ರುಗಳಿಗೆ ಹಣ ಸ್ಲಮ್ ಬೋರ್ಡವರೇ ಕೊಡ್ತಾರೆ, ಇವರು ಅವರು ಲೆಟ್ರ್ ಬರ್ಕೋಬೇಕು.
ಸ್ಲಮ್ ಬೋರ್ಡ್ ಅವರೇ ಕೊಡ್ತಾರೆ, ಸರ್ಕಾರದಿಂದ ಇದೆಯಲ್ಲ ಸರ್, ಸರ್ಕಾರದಿಂದ SST TSP ಹಾಂ ಮತ್ತೆ ಅದಕ್ಕೆ ದುಡ್ಡು ಇದೆಯಲ್ಲ, ಅದನ್ನು ಬೇರೆದಕ್ಕೆ ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಿ.
ಹಾಂ, ಅದನ್ನು ಮುಚ್ಚಿಟ್ಬಿಟ್ಟಿದ್ದಾರೆ.
ಇದು ಕೂಡ ಯಾಕೆ ಕೊಡಲ್ಲ? ಕೊಟ್ಟೆ ಕೊಡ್ತಾರೆ. ಆದರೆ ಅದನ್ನು ಮರೆಮಾಚಿ ಆ ಯೂನಿವರ್ಸಿಟಿ ಕೊಡುವಂಥ ಕೆಲಸವನ್ನು ಮಾಡ್ತಾರೆ.
ಹ್ಞೂ
ಯೂನಿವರ್ಸಿಟಿಗೆ ಇರೋ ಜಾಗದಲ್ಲೇ ಬೇಜಾನು ಇನ್ನೂ ಬಿಲ್ಡಿಂಗ್ ಕಟ್ಟಿಲ್ಲ ಅವರು.
ಹ್ಞೂ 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 ಅಲ್ಲ, ಬಡ ಜನರೇನೋ ಬದುಕೊಳ್ಳಿ ಅಂತ ಒಂದು ಸಣ್ಣ ಮನೆ ಕಟ್ಕೊಂಡ್ರೆ.
ಆ ಇನ್ನೊಂದು ಜಾಗನ ತಗೊಂಡು ಏನು ಮಾಡ್ತಾರೆ ಇವರು? ಹಾಂ, ಬದಲಿ ಜಾಗ ಬೇರೆ ಕಡೆ ಕೊಡಿ ನೀವು, ಅವ್ರಿಗೆ ಏನಾದ್ರು ಕೊಡಬೇಕು ಅಂತಂದರೆ.
ಹಾಂ ಹಾಂ
ನೀವು ಬಡ ಜನಗೆ ಮನೆ ಕಟ್ಟುವಂಥ ಜಾಗವನ್ನು ನೀವು ಯೂನಿವರ್ಸಿಟಿಯವರು ಕೊಟ್ಟಿದ್ದೀರಿ ಅಂದರೆ ನೀವೆಷ್ಟು ಸಣ್ಣ ಮನಸ್ಥಿತಿ ಹೊಂದಿದ್ದೀರಿ ಅನ್ನೋದು ಅರ್ಥ ಆಗ್ತದೆ.
ಹ್ಞೂ ಹ್ಞೂ
ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ. ಯಾರು ಬಿಟ್ಟರು ಕೂಡ ದಿನೇಶ್ ಕೂಡ ಬಿಡೋದಿಲ್ಲ. ಆ ಜಾಗನ ಕುದುರೆ ಮಾಳದವ್ರಿಗೆ ಅಂತ ಮಾಡಿದ್ದೀನಿ, ಕುದುರೆ ಮಾಳದವ್ರಿಗೆ ಮಾಡ್ತೀನಿ.
ಹ್ಞೂ ಮೊದಲಿಂದನೂ ಕೂಡ ಅವ್ರ ಪರವಾಗಿ ನಿಂತವರಲ್ಲ, ಮೊದಲಿಂದನೂ ಕೂಡ ಅಲ್ಲಿ ಮಳೆ ಬಂದು ಕೊಚ್ಕೊಂಡು ಹೋದಾಗಲೂ ಕೂಡ, ಪೌರ ಕಾರ್ಮಿಕರ ಗುಡಿಸಲಲ್ಲಿ ಇದ್ದಾಗಲೂ ಕೂಡ.
100ಕ್ಕೆ 100 ಭಾಗ ಸರ್. ಯಾವುದೇ ಸಂದರ್ಭದಲ್ಲಾದರೂ ಸಣ್ಣ ವಿಚಾರ ಆದರೂ ಕೂಡ ನಾನು ಬಿಡೋದಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹೌದು, ಈಗ ಪಾರ್ಕ್ ಚೆನ್ನಾಗಿ ಮಾಡಿದೆ ಅದು.
ಅವ್ರಿಗೆ ಒಂದು ರಸ್ತೆ ಆಗಬೇಕಿತ್ತು, ನಿಮ್ಗೆ ಗೊತ್ತಿರಬೇಕದು, ನೀವೇ ಸುದ್ದಿ ಮಾಡಿದ್ರಿ.
ಹೌದು, ನಾನೇ ಸುದ್ದಿ.
ಇವಾಗ ಪಾರ್ಕು ಆಗಿ ಎರಡು ಬದಿಲಿ ಒಂದು ಮಕ್ಳಿಗಾಗಿದೆ, ಒಂದು ಜಿಮ್ ಮಾಡಿದ್ದಾರೆ, ಮಧ್ಯದಲ್ಲಿ ಒಂದು ರಸ್ತೆ ಹೋಗಿದೆ.
ಹ್ಞೂ ಹ್ಞೂ ಹ್ಞೂ
ಸಾರ್ವಜನಿಕರಿಗೆ ಏನು ಉಪಯೋಗ ಇದೆ ಅದನ್ನು ಮಾಡಬೇಕು. ಅದನ್ನು ಬಿಟ್ಟು ಎಲ್ಲಿ ದಿನೇಶ್ ಗೌಡಂಗೆ ಹೆಸರು ಬಂದ್ಬಿಡ್ತದೆ ಅಂತೇಳಿ ಎಲ್ಲದಕ್ಕೂ ಕತ್ರಿ ಹಾಕುವಂಥ ಕೆಲಸ ಮಾಡಿದ್ರೆ ದೇವರು ನಿಮಗೆ ಕತ್ರಿ ಹಾಕ್ಬಿಡ್ತಾನೆ.
ಹ್ಞೂ ಹ್ಞೂ ಕರೆಕ್ಟು. ಹ್ಞೂ ನಿಮ್ಮ ಪಕ್ಷಲ್ಲೇ ಇರ್ತಾರಲ್ಲ, ನಿಮ್ಮ ಪಕ್ಷಲ್ಲೇ ಇರ್ತಾರಲ್ಲ ಕತ್ರೇಕ್ ಅವರು,
100% ಸರ್. ಪಕ್ಷದಲ್ಲಿ ಇರ್ಬೋದು, ಪಕ್ಷದಲ್ಲಿ ಇಲ್ಲದೆ ಇರ್ಬೋದು, ಹೇಳೋಕ್ಕಾಗಲ್ಲ ಸರ್.
ನಿಮ್ಮ ಜೊತೆಲೇರು ಇರ್ತಾರೆ. ನಿಮ್ಗೆ ಒಳ್ಳೆ ಸ್ನೇಹಿತರು ಇದ್ದಾರೆ, ನಿಮ್ಗೆ ಇಲ್ಲ ಅಂತಿಲ್ಲ.
ನೋಡಿ ಸರ್, 100ಕ್ಕೆ 100 ಭಾಗ ನನ್ನ ಒಳ್ಳೆಯ ಸ್ನೇಹಿತರಿಂದ ಇವತ್ತು ಈ ಸ್ಥಾನಮಾನವನ್ನು ಗಿಟ್ಟಿಸಿದ್ದೀನಿ.
ಆದರೆ ಹಾಂ ಹಾಂ
ಕೆಲವರು ಕೆಟ್ಟವರು, ಕೆಟ್ಟವರು ಒಳ್ಳೆಯವರು ಎಲ್ಲರಿಗೂ ಇದ್ದೇ ಇರ್ತಾರೆ ಸರ್.
ಇರ್ತಾರೆ.
ಆದರೆ ಒಳ್ಳೆಯವ್ರನ್ನ ನಮ್ಮ ಜೊತೆಲಿರೋರನ್ನ ಒಂದು ಮಟ್ಟಕ್ಕೆ ಮೇಲೆ ತಗೊಂಡೋಗ್ತಾ ಇರ್ತಾರೆ. ನಮ್ಮ ಜೊತೆಲೇ ಇದ್ದು ಮೋಸ ಮಾಡಿ ಅನ್ಯಾಯ ಮಾಡಿ ನನಗೂ ಮಾಡೋದಲ್ದೇ ಆ ಬಡ ಜನಗೂ ಯಾರು ಮಾಡ್ತಿರ್ತಾರೆ ಅವ್ರಿಗೆ ಬುದ್ಧಿ ಕಲಿಸುವಂಥ ಕೆಲಸನ ದೇವ್ರಿಗೆ ಬಿಟ್ಟಿದ್ದೀನಿ.
ಎಸ್, ಖಂಡಿತ. ಯಾಕೆ? ಹೌದು. ಹ್ಞೂ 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 ಹ್ಞೂ
ಆ ದೇವರು ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನು ಕಲಿಸೇ ಕಲಿಸ್ತಾನೆ, ಬಿಡೋದಿಲ್ಲ.
ಹ್ಞೂ ಹ್ಞೂ ಎಸ್. ಈಗ ದಿನೇಶ್ ಗೌಡರು ಹೇಳಿದ್ದು ಇಷ್ಟನೇ, ಇಲ್ಲಿ ಏನು ಕುದುರೆಮಾಳ ಅಂತ ಇದೆ, ಪೌರ ಕಾರ್ಮಿಕರಲ್ಲಿ ಇದ್ದಾರೆ, ಅನೇಕ ಜನಕ್ಕೆ ಅದು ಮನೆಗಳು ಸಿಕ್ಕಿಲ್ಲ. ಇನ್ನೂ ಕೂಡ ಈ ಮಳೆ ಬರಲಿ ಬಿಸಿಲು ಬರಲಿ ಹಂಗೆ ಇದ್ದಾರೆ ಎಲ್ಲ, ಹಾವು ಚೇಳು ಈಗಲೂ ಕೂಡ ಅದು ಬರುತ್ತೆ ಅಲ್ವಾ, ಸುಮಾರು ಜನ ಮನೆ ಇದೆ.
ಹೌದು, 100% ಸರ್.
ಆದರೆ ಅದು ಎದುರುಗಡೆ ಒಂದು ನಾನು ಕೂಡ ಸುದ್ದಿ ಮಾಡಿದೆ ಒಂದು 2.5 ವರ್ಷದಿಂದ. ನಾಗೇಂದ್ರ ಅವರು ಚಾಮರಾಜ ಕ್ಷೇತ್ರದ ಶಾಸಕರಾಗಿದ್ದರು, ಅವರು ಅಪ್ರೂವಲ್ ಎಲ್ಲ ಮಾಡಿಸ್ಕೊಂಡಿದ್ರು. ಅಲ್ಲಿ ಪೌರ ಕಾರ್ಮಿಕರಿಗೆ ಮನೆ ಕಟ್ಟಿಸ್ಕೊಡ್ಬೇಕು ಅಂತ ಪ್ಲಾನ್ ಕೂಡ ಆಗಿತ್ತು, ಎಲ್ಲ ಸುದ್ದಿ ಎಲ್ಲವೂ ಫೈನ್, ಎಲ್ಲವೂ ಆಗಿತ್ತು. ಆದರೆ ಇದ್ರ ಮಧ್ಯೆ ಎರಡೆರಡು ಸಲ ದಾಖಲೆಗಳನ್ನ ಚೇಂಜ್ ಮಾಡಿ ಅದನ್ನ ಅವ್ರು ಕೊಡಬಾರ್ದು ಅಂತ ಹೇಳಿ ಪೌರ ಕಾರ್ಮಿಕರ ಒಳಗಡೆ ಇರುವಂಥ ಕೆಲವೊಬ್ಬರು ಕಿಡಿಗೇಡಿಗಳ ಥರ ಕೆಲಸ ಮಾಡುವಂಥ ಕೆಲವರು ಪೌರ ಕಾರ್ಮಿಕರೇ ಅದನ್ನು ಅವ್ರ ರಾಜಕೀಯಕ್ಕೋಸ್ಕರ ಅವ್ರು ಬಳಸ್ಕೊಂಡು ಅದನ್ನು ಕ್ಯಾನ್ಸಲ್ ಮಾಡಿಸ್ಕೊಂಡ್ರು. ನೀವು ಕಟ್ಟ ಕಡೆ ವ್ಯಕ್ತಿಗಳು, ನಿಮ್ಮನ್ನು ನಿಮ್ಮ ಸಪೋರ್ಟ್ಗೆ ನಾವು ಬಂದಾಗಲೇ ನೀವು ಅವ್ರನ್ನೇ ನೀವು ದೂರ ತಳ್ಳಿದ್ರೆ ಹೆಂಗೆ ಇದು ಅಂತ. ಹಾಗೆ ದಿನೇಶ್ ಗೌಡ ಮಾತಾಡ್ತಾ ಹೇಳಿದ್ರು, ಕುದುರೆ ಮೇಳದಲ್ಲಿ ಪೌರ ಕಾರ್ಮಿಕರಿಗೆ ಖಂಡಿತವಾಗ್ಲೂ ನಾವು ಮನೆ ಕಟ್ಟಿಸ್ಕೊಡ್ತೀವಿ, ನನ್ನ ಜೀವ ಇರೋವರೆಗೂ ಕೂಡ ಅದು ಅವರಿಗೆ ಅಂತ ಹೇಳ್ತಾ ಇರುವಂಥದ್ದು. ಬಟ್ ಏನಾದರೂ ಆಗಲಿ, ಒಳ್ಳೆ ಕೆಲಸ ಆಗಲಿ, ರಾಜಕೀಯ ಮಾತ್ರ ಬೇಡ, ಇಲ್ಲಿ ರಾಜಕೀಯ ಯಾವುದು ಕೂಡ ಬೇಡ, ಓಕೆನಾ? ಸೊ ನಾನು ಅವತ್ತು ಪ್ರಶ್ನೆ ಮಾಡಿದೆ, ಅವಾಗ ನಾಗೇಂದ್ರ ಅವರು ಶಾಸಕರಾಗಿದ್ದರು, ಈಗ ಮಾಜಿ ಆಗಿದ್ದಾರೆ. ಮಾಜಿ ಆದರೂ ಕೂಡ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಇವತ್ತು ಹರೀಶ್ ಗೌಡ ಶಾಸಕರಾಗಿದ್ದಾರೆ, ನೆಕ್ಸ್ಟ್ ಅವ್ರು ಗೆಲ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಮಾಜಿ ಆದರೂ ಕೂಡ ನಾನಂತೂ ಮಾಜಿ ಆಗಿರಲ್ಲ, ಪ್ರಶ್ನೆಗಳಂತೂ ಮಾಡ್ತಾನೆ ಇರ್ತೀನಿ. ಎನಿವೇಸ್, ಬಡವ್ರಿಗೆ ಒಳ್ಳೇದಾಗಬೇಕು. ಪೌರ ಕಾರ್ಮಿಕರು ಅವನ್ನ ದೂರ ಯಾವುದೋ ಊರಿಂದ ಆಚೆ ಇಡ್ತಾ ಇದ್ರು, ಇವತ್ತು ಊರಿನ ಒಳಗಡೆ ಕರ್ಕೊಂಡ್ಬಿಡೋಕ್ಕೆ ಏನ್ರಿ ಹೊಟ್ಟೆ ಕೆಚ್ಚು ನಿಮಗೆ? ಏನು ಕೇಳ್ತಾ ಇದ್ರು? ಏನು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕೇಳ್ತಾ ಇದ್ದಾರೆ, ಅವ್ರ ಮನೆನ ಅವ್ರಿಗೆ ಉಳಿಸ್ಕೊಡಿ ಅಂತ ಹೇಳ್ತಾ ಇದ್ದೀವಿ ಅಷ್ಟೇ. ಅದಕ್ಕೆ ಪಾಪ ಪೌರ ಕಾರ್ಮಿಕರು ತುಂಬ ಪ್ರೀತಿಯಿಂದ ಅದು ಒಪ್ಕೊಂಡಿದ್ದಾರೆ. ಆದರೆ ಅಲ್ಲಿರೋ ದಯವಿಟ್ಟು ಅದನ್ನು ಕಲ್ಲಾಕ್ಬೇಡಿ ಅಂತ ಹೇಳ್ತಾ ಇರೋದು ಅಷ್ಟೇ. ಯಾರಿಗೂ ಮನೆ ಇಲ್ಲ ಅವರು ಮನೆ ಸಿಗಲಿ ಅನ್ನುವಂಥದ್ದು ಅಲ್ವಾ? ಎಸ್, ದಿನೇಶ್ ಗೌಡ ಜೊತೆ ಮತ್ತೆ ಮಾತುಕತೆ ಮುಂದುವರಿಯುತ್ತೆ ನೆಕ್ಸ್ಟ್ ಎಪಿಸೋಡ್ನಲ್ಲಿ.
ಹೌದು ಸರ್, ಖಂಡಿತ.
ಇನ್ನೇನಿದೆ ಪ್ಲಾನ್ಸು ಅದು?
ಇದು wrightnews.